Hi friends, ಇವತ್ತಿನ ಬೆಳಗಿನ ತಿಂಡಿಗೆ ಅಂತೇಳಿ ಹಸಿ ಬಟಾಣಿನ ಯೂಸ್ ಮಾಡಿ ಒಂದು ಟೇಸ್ಟಿಯಾಗಿರುವಂತಹ ಟೊಮೊಟೊ ಬಾತ್ನು ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ಸೊಪ್ಪು ಸಾಂಬಾರು ಕೂಡ ಮಾಡಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಹಾಗೆಯೇ ನಾನು ಒಂದು ಲೆಹಂಗಾ ಕೂಡ ಸ್ಟಿಚ್ ಮಾಡಿದ್ದೆ ಬೇರೆಯವರಿಗೆ. ಹಾಗೆ ನಾನು ಶ್ರವಣಿ ಇಬ್ಬರೂ ಕೊಬ್ಬರಿ ಮತ್ತು ಬೆಲ್ಲನೂ ಕೂಡ ಕಟ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲ ಕೂಡ ಇರುತ್ತೆ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ welcome back to my YouTube channel. ಬೆಳಗ್ಗೆ ನಾನು ಬೇಗನೆ ಎದ್ದು ಆಲ್ರೆಡಿ ಮನೆಯ ಕೆಲಸ ಎಲ್ಲ ಮುಗಿಸಿ ಸ್ನಾನ ಕೂಡ ಮುಗಿಸಿ ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ತಿಂಡಿ ಮಾಡೋದಕ್ಕೆ ಅಂತೇಳಿ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಬಾತು ಸಿಂಪಲಾಗೆ ಮಾಡಬೇಕು, ಮಾಡುವಂಥದ್ದು ರುಬ್ಬೋದು ಇಲ್ಲ ಏನೂ ಇಲ್ಲ, ಆದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಇರುತ್ತೆ. ಹಾಗಾಗಿ ಟೊಮೊಟೊ ಬಾತ್ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋರೊಬ್ಬರು ಸೌಜನ್ಯ ಅಂತೇಳಿ, ಅಕ್ಕ ಟೊಮೊಟೊ ಬಾತ್ ಮಾಡೋದು ಹೇಗೆ ಅಂತ ಹಾಕಿ ಅಂತ ಹೇಳಿದ್ಲು. ಅವಳಿಗೋಸ್ಕರನೇ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ ಟೊಮೊಟೊ ಬಾತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇವಾಗ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜೊತೆ ನೀವು ತುಪ್ಪ ಬೇಕಾದರೂ ಹಾಕೋಬೋದು. ಹಾಗೆ ಪಲಾವ್ ಎಲೆ, ಚಕ್ಕೆ, ಅನಾನಸ್ ಹೂವು, ಲವಂಗ, ಸ್ವಲ್ಪ ಸೋಂಪು, ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಪೈಸಸ್ಗಳನ್ನ ಹಾಕಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ, ಬೇಗ ಸೀದೋಗೋದಿಲ್ಲ ಅಂತೇಳಿ. ಇವಾಗ ಒಂದು ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಬೆಳಗ್ಗೆ ತಿಂಡಿಗೆ ಮಾಡ್ತಾ ಇರೋದ್ರಿಂದ ನಾನು ಪಕ್ಕದಲ್ಲಿ ನೀರನ್ನು ಕೂಡ ಆಗಲೇ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ, ಅಕ್ಕಿ ಕೂಡ ನೆನೆಸೋಕ್ಕೆ ಇಟ್ಟಿದ್ದೀನಿ. ಆವ ಈ ಥರ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ ಅಂತೇಳಿ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಮತ್ತು ಪುದೀನ ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೆ ಸಣ್ಣದಾಗೆ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಕ್ಲಿಪ್ಪು ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕೇ ಬೇಕು, ಹಾಕಿದ್ದೀನಿ ನಾನು ಆಲ್ರೆಡಿ. ಇವಾಗ ಹಸಿ ಬಟಾಣಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿ ಬಟಾಣಿನೂ ಕೂಡ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆ ಇದ್ದರೂ ಕೂಡ ಕಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಆಲೂಗೆಡ್ಡೆ ಕಟ್ ಮಾಡುವಷ್ಟು ಟೈಮ್ ಇರಲಿಲ್ಲ ಅಂತೇಳಿ ಕಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಫ್ರೈ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಬಾತು. ನಿಮಗಂತೂ ಚಳಿ ವೆದರ್ಗಂತೂ ನನಗಂತೂ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಸ್ಪೈಸಿ ಮಾಡಲ್ಲ, ಯಾಕಂದರೆ ನನ್ನ ಮಗಳು ತಿನ್ನಲ್ಲ ಅಂತ. ಇವಾಗ ನಾನಿಲ್ಲಿ ಮೂರು ಜಾಮ್ ಟೊಮೊಟೊನ ತೊಗೊಂಡಿದ್ದೀನಿ. ಸೈಜು ಸ್ವಲ್ಪ ದೊಡ್ಡದಾಗೇ ಇತ್ತು, ಹಾಗಾಗಿ ನಾನು ಮೂರು ಟೊಮೊಟೊನ ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಕೂಡ ತುಂಬ ಸಾಫ್ಟ್ ಆಗಲಿ ಅಂತೇಳಿ ನಾನು ಒಂದೇ ಒಂಚೂರು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಹಾಕ್ಕೊತೀನಿ ರುಚಿಗೆ. ಟೊಮೊಟೊ ಸಾಫ್ಟ್ ಆಗೋದಕ್ಕೆ ಮಾತ್ರ ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಮಿಕ್ಸ್ ಎಲ್ಲ ಮಾಡಿಕೊಂಡು ನಾವು ಹಾಗೆ ಒಂದು ಪ್ಲೇಟ್ ಅಥವಾ ಕುಕ್ಕರ್ದು ಲಿಡ್ನೇ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಸಾಫ್ಟಾಗಿ ಬೇಯೋ ತನಕ ವೆಯ್ಟ್ ಮಾಡ್ಕೊಬೇಕು. ಟೊಮೊಟೊ ಸಾಫ್ಟ್ ಆಗಬೇಕು ಅಷ್ಟೇ.
ಇವಾಗ ಟೊಮೊಟೊ ಸಾಫ್ಟ್ ಆಗಿದೆಯಾ ಅಂತೇಳಿ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಆಗಿದೆ. ಇನ್ನು ನೀರು ಹಾಕಿದ್ಮೇಲೆ ಇದೆಲ್ಲ ಬೆಂದೋಗ್ಬಿಡುತ್ತೆ, ಟೊಮೊಟೊ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಇವಾಗ ನಾನು ಸ್ಪೈಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಅಂದರೆ ಧನಿಯಾ ಸ್ವಲ್ಪ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಇಷ್ಟೇ ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಮುಚ್ಚಿಡ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕುದ್ದು ಅದು ಬರಬೇಕಲ್ಲ ಎಣ್ಣೆ ಅಂಶ ಎಲ್ಲ, ಅದೇ ನೋಡಿ ಇವಾಗೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಪರ್ಫೆಕ್ಟಾಗಿ ಆಗಿದೆ ಅಂತೇಳಿ ಇವಾಗ ನಾನು ಆಲ್ರೆಡಿ ಬಿಸಿನೀರನ್ನ ಕಾಯ್ಸೋಕ್ಕಿಟ್ಟೋದ್ರಿಂದ ಆ ಬಿಸಿನೀರನ್ನೇ ಹಾಕ್ಕೊತೀನಿ ನಾನು. ನನಗೆ ಎಷ್ಟು ಬೇಕು ಅಷ್ಟನ್ನು ಮೊದಲೇ ಅಳತೆ ಮಾಡಿ ಹಾಕ್ಕೊಂಡ್ಬಿಟ್ಟಿರ್ತೀನಿ ಬಿಸಿಗೆ. ಹಾಗಾಗಿ ಇಲ್ಲಿ ಅಳತೆ ಏನು ಮಾಡೋಕ್ಕೋಗಿಲ್ಲ, ಹಾಗೇ ಹಾಕ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮಲ್ ಮೊದಲೇ ಸ್ವಲ್ಪ ಹಾಕಿದ್ರಿಂದ ಇಲ್ಲಿ ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇವಾಗ ಮುಚ್ಚಿಟ್ಟಿದ್ದೆ ಕುದಿ ಬರಲಿ ಅಂತೇಳಿ. ಇದೇನು ಜಾಸ್ತಿ ಕುದಿ ಬರೋ ಅವಶ್ಯಕತೆ ಇಲ್ಲ, ಬಿಸಿನೀರು ಹಾಕಿರ್ತೀವಿ, ಏನು ಗಟ್ಟಿ ಅಂತ ಯಾವುದೇ ತರಕಾರಿ ಹಾಕಿಲ್ವಲ್ಲ, ಹಾಗಾಗಿ ಸ್ವಲ್ಪ ಕುದಿ ಬಂದ ತಕ್ಷಣ ಅಕ್ಕಿನೂ ಕೂಡ ನೆನೆಸಿಟ್ಟಿದ್ದೆ. ಅಕ್ಕಿನ ಹಾಕಿ ನಾನು ಇಲ್ಲಿ ಸ್ವಲ್ಪ ಕುದಿ ಬರೋ ತನಕ ನೋಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹೇಳುವಂಗೆ ಮುಕ್ಕಾಲು ಪರ್ಸೆಂಟು ಬೆಂದ ಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊತೀನಿ. ಆಗ ತುಂಬ ಉದುರುದ್ರಾಗೂ ಆಗುತ್ತೆ, ಮತ್ತು ಎಲ್ಲ ಕಡೆನೂ ಒಂದೇ ಇವನಾಗೆ ಬೆಂದಿರುತ್ತೆ ಅಂತೇಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ಶ್ರಾವಣಿಗೆ, ನನಗೆ, ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಥರದ್ದು ಪಲಾವ್ ರೆಸಿಪಿಗಳು. ಚಪಾತಿನೂ ಕೂಡ ಇಷ್ಟ ಆಗುತ್ತೆ, ಬಟ್ ನನಗೆ ರೈಸ್ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಅದರಲ್ಲೂ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು ನಂಗೆ ಇನ್ನೂ ತುಂಬ ಇಷ್ಟ ಆಗುತ್ತೆ. ಇವಾಗ ಶ್ರಾವಣಿಗೆ ಬಾಕ್ಸ್ಗೆ ಹಾಕಿ ಅವಳನ್ನು ಕೂಡ ಸ್ಕೂಲ್ಗೆಲ್ಲ ಬಿಟ್ಟು ಬಂದು ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ಸೊಪ್ಪನ್ನ ತಗೊಬನ್ನಿ ಅಂತ ಹೇಳಿದ್ದೆ. ಅವರು ತುಂಬಾ ಸೊಪ್ಪು ತಗೊಬಂದಿದ್ದಾರೆ. ನಾ ನಾನು ಬಿಡೋಕ್ಕೆ ಹೋಗ್ಬೇಕಿತ್ತು, ಅಷ್ಟರಲ್ಲಿ ರಾಘು ಕೂಡ ಬಂದರು. ಅವರೇ ಶ್ರಾವಣಿನ ಕರ್ಕೊಂಡೋಗಿ ಬಿಟ್ಟು ಬಂದರು. ಇವಾಗ ಸೊಪ್ಪೆಲ್ಲ ಬಿಡಿಸಿ ನಾನು ಸೊಪ್ಪನ್ನ ನೀರಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊತೀನಿ. ಇವಾಗ ಸೊಪ್ಪು ಬಿಡಿಸುವಷ್ಟರಲ್ಲಿ ಬಿಡಿಸಿ ಎಲ್ಲ ನೆನೆ ಹಾಕಿದ್ಮೇಲೆ ನಾನು ಒಂದು ಡ್ರೆಸ್ ಕೂಡ ಸ್ಟಿಚ್ ಮಾಡಿದೆ. ಇಷ್ಟರಲ್ಲಿ ನಾನು ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿದೆ, ಡ್ರೆಸ್ಸು ಸ್ಟಿಚ್ ಮಾಡ್ತಾನೆ ನೋಡಿಕೊಂಡೇ ಇಲ್ಲ, ಅಡುಗೆ ಕೂಡ ಮಾಡಿರಲಿಲ್ಲ. ರಾಘು ಹೋಗಲಿ ಬಿಡು ಮಾಡುವೆ ಅಂತ ಹೇಳ್ಬಿಟ್ಟು ಅವರು ಮೊಸರು ಅನ್ನ ತಗೊಬಂದು ತಿಂದರು. ಹಾಗಾಗಿ ನಾನು ಕೂಡ ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ತಿನ್ಕೊಂಡು ರೆಡಿ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡಿ ಐರನ್ ಮಾಡಿ ಇವತ್ತು ಕೊಟ್ಟು ಕಳಿಸ್ಬೇಕಿತ್ತು ಅವರಿಗೆ. ಹಾಗಾಗಿ ಐರನ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಬ್ಲೌಸ್ ಕೂಡ ಅಷ್ಟೇ ನಾರ್ಮಲ್ ಬ್ಲೌಸ್ ಹೊಲ್ದಿದ್ದೀನಿ, ಮಾಮೂಲಿ ದೊಡ್ಡವ್ರಿಗೆ ಹೆಂಗೆ ಹೊಲಿತಾರ ಹಂಗೆ. ಅಂದರೆ ಅವಳು ಸ್ವಲ್ಪ ದಪ್ಪ ಇದ್ದಾಳೆ, ಬಾಡಿನೂ ಇದ್ದಾಳಲ್ವ, ಹಾಗಾಗಿ ಅವಳಿಗೆ ನಾರ್ಮಲ್ ಬ್ಲೌಸ್ನ ಹೊಲ್ದಿದ್ದೀನಿ. ಬಫ್ ಕೂಡ ಕೊಟ್ಟಿದ್ದೀನಿ ಹಿಂದೆಗಡೆ ಕಟ್ಟೋದಿಕ್ಕೆ ಅಂತೇಳಿ ಬೋಟ್ ನೆಕ್ ಅಂದರೆ ಪಾಟ್ ನೆಕ್ ಥರ ಆ ಥರದ್ದು ಕೊಟ್ಟು ಸಿಂಪಲಾಗಿ ಹೊಲ್ದಿದ್ದೀನಿ. ಇದಕ್ಕೆ ಗ್ರೀನ್ ಕಲರು ದಾವಣಿ ಅಥವಾ ಸೀರೆನೂ ಹಾಕೊಂಡ್ರು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇವಾಗ ಅದನ್ನು ಪ್ಯಾಕ್ ಮಾಡಿ ಅವರಿಗೆ ಕೊಟ್ಟು ಕಳಿಸಿ ಆದಮೇಲೆ ನಾನಿಲ್ಲಿ ಸೊಪ್ಪನ್ನ ಕಟ್ ಮಾಡ್ಕೊತಾ ಇದ್ದೀನಿ.
ಎಲ್ಲ ತೊಳೆದಿಟ್ಟಿದ್ದೆ, ಹಾಗಾಗಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆಯೇ ಶ್ರಾವಣ್ಯ ಬರುವಷ್ಟರಲ್ಲಿ ಸ್ವಲ್ಪ ಅಡುಗೆ ಮಾಡಿಬಿಡೋಣ, ನನಗೂ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹಾಗೆ ಒಂದು ಬಿಸ್ಕೆಟ್ ಕೂಡ ತಿನ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ತಿಂದಿದ್ದು ಮೊಸರನ್ನ, ನನಗಷ್ಟು ಮೊಸರನ್ನ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ತಿಂದು ಸ್ವಲ್ಪ ಬಿಸ್ಕೆಟ್ ತಿನ್ಕೊಂಡು ಹಂಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪನ್ನ ಕಟ್ ಮಾಡ್ಕೊತೀನಿ ನಾನು. ರುಬ್ ಫುಲ್ಲು ರುಬ್ಬಿ ಮಾಡೋದಿಲ್ಲ ಮ ಸೊಪ್ಪು ಸಾಂಬಾರನ್ನ, ಸ್ವಲ್ಪ ನನಗೆ ಕಟ್ ಮಾಡಿ ಅದು ಮುದ್ದೆ ಜೊತೆ ತಿನ್ನಬೇಕಾದ್ರೂ ಸ್ವಲ್ಪ ಸ್ವಲ್ಪ ಸಿಗಬೇಕು. ನಮ್ಮ ಕಡೆ ನಮ್ಮ ಮದ್ದೂರು ನಮ್ಮೂರಲ್ಲೆಲ್ಲ ಸ್ವ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ಬಿಡ್ತೀವಿ. ನಾನು ಆ ಥರ ಮಾಡ್ತಾಯಿಲ್ಲ, ಇಲ್ಲಿ ನಾನು ರುಬ್ಬೋದಿಲ್ಲ, ಅದೇ ಸುಮ್ ಈ ಥರ ಮಾಡ್ಕೊತೀನಿ. ನನಗೆ ಈ ಸೊಪ್ಪು ಕಟ್ ಮಾಡಬೇಕಾದ್ರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ಮನೇಲಿ ರೇಷ್ಮೆ ಹುಳ ಸಾಕ್ತಿದ್ವಿ. ಆವಾಗ ಮೊಟ್ಟೆ ಮೊಟ್ಟೆನ ತಗೊಬಂದು ನಾವೇ ಮರಿ ಮಾಡಿ ಆಮೇಲೆ ಮುಂದೆ ಪ್ರೋಸೆಸ್ನ ಮಾಡ್ತಾಯಿದ್ವಿ. ಇವಾಗೆಲ್ಲ ಒಂದು ಜರ್ದಿಂದ ಎದ್ದಿ ಎರಡು ಜರ್ದಿಂದ ಹುಳನೇ ತಗೊಬಂದು ಸಾಕ್ತಾರೆ. ಆಗ ಮೊಟ್ಟೆ ತಗೊಬರ್ತಿದ್ವಿ. ಆವಾಗ ನಮ್ಮ ಮನೇಲಿ ಈ ಥರ ಉಪ್ಪುನೇರಳೆ ಸೊಪ್ಪನ್ನ ಕಟ್ ಮಾಡ್ತಿದ್ವಿ. ಇನ್ನೂ ಸಣ್ಣ ಕಟ್ ಮಾಡಿ ಆ ಮರಿ ಮೊಟ್ಟೆಯಿಂದ ಈಚೆ ಬರುತ್ತಲ್ಲ ಅದಕ್ಕೆ ಹಾಕುವಂಥದ್ದು ಸೊಪ್ಪನ್ನ, ಉಪ್ಪುನೇರಳೆ ಸೊಪ್ಪನ್ನ. ಆಗ ಚಾಕು ಎಲ್ಲ ಇರಲಿಲ್ಲ, ಚೂರಿ ಬರ್ತಿತ್ತು, ಚೂರಿಲಿ ಕಟ್ ಮಾಡ್ತಿದ್ದದ್ದು ನನಗೆ ಜ್ಞಾಪನ. ಹಾಗಾಗಿ ನನಗೆ ಈ ಥರ ಸೊಪ್ಪನ್ನ ಕಟ್ ಮಾಡಬೇಕಾದ್ರೆ ಎಲ್ಲ ನನಗೆ ರೇಷ್ಮೆ ಹುಳನೇ ಜ್ಞಾಪನಕ್ಕೆ ಬರುತ್ತೆ. ನಾನು ರೇಷ್ಮೆ ಹುಳ ಮುಟ್ಟೆ ಸುಮಾರು ವರ್ಷ ಆಯಿತು, ಒಂದು ಹತ್ತು ವರ್ಷನೇ ಆಯಿತು. ಇವಾಗ ನೋಡ್ತೀನಿ ಅಷ್ಟೇ, ಮುಟ್ಟೋದಿಲ್ಲ. ಅಂದರೆ ಅಭ್ಯಾಸ ತಪ್ಪೋಗ್ಬಿಟ್ಟಿದೆಯಲ್ಲ, ಹಾಗಾಗಿ. ಆವಾಗೆಲ್ಲ ಫಸ್ಟೆಲ್ಲ ನಾನು ಚಿಕ್ಕವಳಿರ್ಬೇಕಾದ್ರೆ ಕೈಯಲ್ಲೆಲ್ಲ ಮುಟ್ಟೋದು, ಹುಳಕ್ಕೆ ಸೊಪ್ಪು ಹಾಕೋದು, ಹುಳ ಆಯೋದು, ಚಂದ್ರಿಕೆ ಅಂತ ಹೇಳ್ತೀವಿ, ಚಂದ್ರಿಕೆಗೆ ಬಿಡೋದು, ಆ ಥರದ್ದೆಲ್ಲ ಮಾಡ್ತಿದ್ದೆ. ನನ್ನ ಮದುವೆ ಆದಮೇಲೆ ನಮ್ಮ ಅಪ್ಪನೂ ಹುಳ ಸಾಕೋದನ್ನ ಬಿಟ್ಬಿಟ್ರು. ಹಾಗಾಗಿ ಅಷ್ಟು ಟಚ್ ಇಲ್ಲ ಇವಾಗ. ಹುಳಿ ಮುಟ್ಟಬೇಕು ಅಂದ್ರೇ ಈಗೊಂದು ಸ್ವಲ್ಪ, ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಗ್ತಾ ಇರುತ್ತೆ, ಆಮೇಲೆ ಆಮೇಲೆ ಮುಟ್ಬೋದು ಅಂತಲೇ ಅನಿಸುತ್ತೆ ನನಗೂ ಕೂಡ. ಯಾರೆಲ್ಲ ರೇಷ್ಮೆ ಹುಳ ಬೆಳೀತಿದ್ರಿ, ನೀವು ಹುಳಗಳ್ನ ಮುಟ್ತೀರಾ, ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ನಿಮ್ಗೆ ಹೇಗಿರುತ್ತೆ ರೇಷ್ಮೆ ಹುಳದ ಅನುಭವ ಅಂತೇಳಿ. ಇವಾಗ ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಒಂದೆರಡು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಬೇಳೆನ ಆವಾಗಲೇ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಈ ಥರ ಕೆಳಗಡೆ ಹಾಕೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ, ಅದ್ರ ಮೇಲ್ಗಡೆ ಸೊಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಅಂತೇಳಿ ಇವಾಗ ಕಟ್ ಮಾಡಿರುವಂಥ ಸೊಪ್ಪನ್ನೆಲ್ಲ ಹಾಕೊತಾ ಇದ್ದೀನಿ. ಇದನ್ನು ಮೂರರಿಂದ ನಾಲ್ಕು ಕೂಗನ್ನ ಕೂಗಿಸ್ಕೊತೀನಿ, ಯಾಕಂದರೆ ಚೆನ್ನಾಗೆ ಸ್ಮ್ಯಾಶ್ ಮಾಡಬೇಕಲ್ಲ, ಹಾಗಾಗಿ ಒಂದು ಮೂರು ಅಥವಾ ನಾಲ್ಕು ಕೂಗನ್ನ ಕೂಗಿಸ್ಕೊತೀನಿ. ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಬಂದ್ಲು. ಹಾಗೆ ಬಂದ ತಕ್ಷಣ ಇವತ್ತು ಟೊಮೊಟೊ ಬಾತ್ ಚೆನ್ನಾಗಿತ್ತು ಅಮ್ಮ, ಶೇರ್ ಮಾಡ್ಕೊಂಡು ತಿಂತಾರಲ್ವ ಫ್ರೆಂಡ್ಸ್ ಎಲ್ಲ, ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಲು. ಅವಳಿಗೆ ಸಾವಿಗೆ ಉಪ್ಪಿಟ್ಟು ಬೇಕಂತೆ, ಸಾವಿಗೆ ಉಪ್ಪಿಟ್ಟು ಮಾಡಿ ಅಮ್ಮ ಅಂತ ಕೇಳ್ತಾ ಇದ್ಲು. ಬಟ್ ನಮ್ಮನೇಲಿ ರಾಗು ತಿನ್ನಲ್ಲ ಸಾವಿಗೆನ, ಅವರು ನೂಡಲ್ಸು, ಮ್ಯಾಗಿ, ಸಾವಿಗೆ ಈ ಥರದ್ದು ತಿನ್ನಲ್ಲ. ಹಾಗಾಗಿ ನಾನು ಮಾಡೋದೇ ಇಲ್ಲ, ಅವ್ರು ಇಲ್ಲದೇ ಇದ್ದಾಗ ಮಾಡ್ಕೊಳ್ ಮಾಡ್ಕೊಳ್ಳೋಣ ಅಂತೇಳಿ ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಹಾಗೆ ಫೀಡ್ಬ್ಯಾಕ್ ಕೊಡ್ತಾಳೆ. ಮತ್ತು ನಾನು ಅವಳ ಸ್ಕೂಲಲ್ಲಿ ಏನೇನು ನಡೀತು ಅದನ್ನೆಲ್ಲ ಹಾಗೆ ಕೇಳ್ಕೊತಾ ಇರ್ತೀನಿ.
ಇವಾಗ ಅವಳು ಬಂದಮೇಲೆ ವಿಸಲ್ ಕೂಗುವಷ್ಟರಲ್ಲಿ ಎಳ್ಳೀರು ಕೂಡ ತಂದಿದ್ದರು ನಮ್ಮ ಮನೆಯವರು. ಅದೇ ಎಳ್ಳೀರನ್ನ ಕಟ್ ಮಾಡಿಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಶಿಯಾ ಸೀಡ್ಸ್ ಕೂಡ ನೆನೆಸಿದ್ದೆ, ಯಾಕಂದರೆ ಶ್ರಾವಣಿಗೆ ಸ್ವಲ್ಪ ಕಣ್ಣು ರೆಡ್ ಆಗ್ತಿದೆ, ಹೀಟ್ ಆಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಎಳ್ಳೀರು ಎಳ್ ಬೆಳಗ್ಗೆನೂ ಒಂದು ಕುಡಿದು ಹೋಗಿದ್ಲು, ಈಗೂ ಕೂಡ ಒಂದು ಅವಳಿಗೊಂದು ನನಗೊಂದು ಅಂತೇಳಿ ತೊಗೊಬಂದಿದ್ರು. ಈ ಅದ್ರ ಜೊತೆಗೆ ಸಿಯಾ ಸೀಡ್ಸ್ ಅವಳಿಗಂತೂ ತುಂಬಾ ಇಷ್ಟ ಸಿಯಾ ಸೀಡ್ಸ್ ಹಾಕಿ ಕುಡಿಯೋದು. ಹಾಗಾಗಿ ನನಗೂ ಕೂಡ ಹಾಕೊತಾ ಇದ್ದೀನಿ, ಬಾಡಿ ತಂಪಾಗುತ್ತೆ ಅಂತೇಳಿ. ಇದನ್ನು ಬೆಳಗ್ಗೆ ಹೊತ್ತು ನೀರಿಗೂ ಕೂಡ ಹಾಕ್ಕೊಂಡು ಕುಡಿತಾರೆ ಕೆಲವರು. ನಾನು ಈ ಥರ ಜ್ಯೂಸು ಅಥವಾ ಎಳ್ಳೀರು ಈ ಥರದ್ದಕ್ಕೆ ಹಾಕ್ಕೊಂಡು ಕುಡಿತೀನಿ. ಇದಕ್ಕೆ ನಿಂಬೆಹಣ್ಣೇನು ಹಾಕ್ಕೊತ ಇಲ್ಲ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಎಳ್ಳೀರು ಟೇಸ್ಟೇ ಹೋಗ್ಬಿಡುತ್ತೆ. ಅದ್ರ ಬದಲು ನೀರಿಗೆ ಹಾಕೊಂಡು ಕುಡಿಬೋದು, ಎಳ್ಳೀರಿಗೆ ಹಾಕೊಂಡು ಹಾಕೊಂಡೆ ಕುಡಿಯೋದು ಅಂತೇಳಿ ನಾನು ನಿಂಬೆಹಣ್ಣು ಹಾಕ್ಕೊತ ಇಲ್ಲ, ಬರೀ ಸಿಯಾ ಸೀಡ್ಸ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬರ್ತಾ ಬಂದ್ಲು. ಅವಳಿಗೂ ಕೂಡ ಎಳ್ಳೀರನ್ನ ಕೆಚ್ಕೊಟ್ಟೆ. ಬಟ್ ಅದರಲ್ಲಿ ಕಾಯಿ ಇರಲಿಲ್ಲ ಅಷ್ಟೊಂದು, ಹಾಗಾಗಿ ಕಾಯಿಯನ್ನು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ಅವಳಿಗೆ ಸಿಯಾ ಸೀಡ್ಸ್ ಅಂದರೆ ಸಖತ್ ಇಷ್ಟ. ಅವಳು ಇರೋದು ಒಂದು ಟೇಬಲ್ ಸ್ಪೂನ್ ಹಾಕೋ ಚಿನ್ನು ಅಂದರೆ ಎರಡು ಟೇಬಲ್ ಸ್ಪೂನ್ ಹಾಕೊತಾಳೆ. ಮತ್ತು ಅದು ಅಂಟಂಟು ಥರ ಇರುತ್ತಲ್ವ ಬೌಲಲ್ಲಿ ನೋಡಬೇಕಾದ್ರೆ, ಅದ್ರ ಜೊತೆ ಆಟ ಆಡ್ಕೊಂಡು ಹೆಂಗೋ ಹಾಕೊಂಡು ಕುಡಿತಿದ್ದಾಳೆ ಅವಳು ಕೂಡ. ನೀನೇನೋ ಅವಳು ಕೂಡ ಟ್ಯೂಷನ್ಗೆ ಹೊರಡ್ತಾಳೆ. ಅವಳು ಒನ್ ಅವರ್ ಅಷ್ಟೇ ಇರುವಂಥದ್ದು ಮನೇಲಿ. ನಾಲ್ಕು ಗಂಟೆಗೆ ಬಂದರೆ ಐದು ಗಂಟೆಗೆ ಟ್ಯೂಷನ್ಗೆ ಹೋಗ್ತಾಳೆ, ಪುನಃ ಏಳು ಗಂಟೆಗೆ ಮನೆಗೆ ಬರ್ತಾಳೆ. ಇವಾಗ ಅವಳು ಟ್ಯೂಷನ್ಗೆಲ್ಲ ಹೋದ್ಮೇಲೆ ಹಾಗೆ ಇಲ್ಲಿ ಸಾಂಬಾರು ಕೂಡ ಕೂಗಿ ಆಗಿತ್ತು. ಹಾಗೆ ಸೌಟಲ್ಲಿ ನಾನು ಸ್ಮ್ಯಾಚ್ ಮಾಡ್ಕೊತೀನಿ. ನೀವು ಸ್ಮ್ಯಾಚ್ ಮಾಡುವಂಥದ್ದಿದ್ದರೆ ಅದರಲ್ಲೇ ಸ್ಮ್ಯಾಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಎಲ್ಲ ಥರದ್ದು ಸೊಪ್ಪು ಹಾಕ್ಕೊಂಡಿದ್ದೀನಿ, ಹೇಳೋದನ್ನ ಮರ್ತ್ಕೊಂಡೆ. ಸಬ್ಸಿಗೆ, ಮೆಂತ್ಯ, ಪಾಲಕು, ಕೀರೆ, ಕಿರ್ಕಿರೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನನಗೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಅದ್ರ ಫ್ಲೇವರು ತುಂಬಾ ಇಷ್ಟ. ಮತ್ತು ಬರೀ ಸಬ್ಸಿಗೆ ಸೊಪ್ಪು ಹಾಕಿ ಕೂಡ ಒಂದೊಂದು ಸಲ ಮಸೊಪ್ಪನ್ನ ಮಾಡ್ತೀನಿ, ಆವಾಗ ಇನ್ನೂ ಚೆನ್ನಾಗಿರುತ್ತೆ. ನಂಗೆ ಸಬ್ಸಿಗೆ ಸೊಪ್ಪು ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಇವಾಗ ಸ್ಮ್ಯಾಚ್ ಮಾಡಿ ಆದಮೇಲೆ ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ, ನಾವು ರೆಗ್ಯುಲರಾಗಿ ಬೇಳೆ ಸಾಂಬಾರ್ಗೆ ಏನು ಬಳಸ್ತೀವೋ ಆ ಸಾಂಬಾರನ್ನ ಪುಡಿ ಹಾಕಿ ನೀವು ಒಂದು ಸ್ವಲ್ಪ ಸ್ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಇದು ಎಲ್ಲ ಸ್ಮ್ಯಾಚ್ ಆಗುವಷ್ಟರಲ್ಲಿ ನಾನು ಅದನ್ನು ಕುದಿಯೋಕೆ ಇಡ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ನಿಮ್ಗೆ ಅದ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಅಷ್ಟರಲ್ಲಿ ಒಂದು ಇಡೀ ಆಗುವಷ್ಟು ತೆಂಗಿನಕಾಯಿನ ಕಟ್ ಮಾಡಿಕೊಂಡು ತೆಂಗಿನಕಾಯಿನ ರುಬ್ಕೊತಾ ಇದ್ದೀನಿ. ನೀವು ಸಾಂಬಾರು ಪುಡಿನ ಇದಕ್ಕೂ ಕೂಡ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ಹಾಕೊಂಡ್ರೆ ಆಗುತ್ತೆ, ಎರಡು ಒಂದೇ. ಇವಾಗ ರುಬ್ಕೊಂಡಿದ್ದೀನಿ ತೆಂಗಿನಕಾಯಿನ ಹಾಕ್ಕೊಂಡು ನಿಮಗೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ತುಂಬ ಚೆನ್ನಾಗಾಗುತ್ತೆ. ನಾವು ಇವಾಗ ಪೂರ್ತಿ ರುಬ್ಬಿಟ್ಟು ಮಾಡೋದ್ರಿಂದ ಅದ್ರ ಮುದ್ದೆಗೆ ಏನಾದರೂ ಮಾಡಿದ್ರೆ ನಂಚ್ಕೊಳಕ್ಕೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಈ ಥರ ಮಾಡೋದ್ರಿಂದ ಅದೇ ಸೊಪ್ಪನ್ನ ನಂಚ್ಕೊಳ್ಳೋಕ್ಕೂ ಕೂಡ ಆಗುತ್ತೆ ಮುದ್ದೆ ಜೊತೆಗೆ ಅಂತೇಳಿ ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಟೀ ಕೂಡ ಮಾಡಿ ಕೊಟ್ಟೆ ರಾಘುಗೆ. ನೀನೇನು ಅವರು ಅಂಗಡಿಗೆ ಹೋಗೋದಿತ್ತು, ಹಾಗಾಗಿ ಟೀ ಕೂಡ ಮಾಡಿಕೊಟ್ಬಿಟ್ಟು ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೇನು ಸಿಂಪಲ್ಲು, ಒಂದು ಒಗ್ಗರಣೆ ಪ್ಯಾನ್ ಕೂಡ ತೊಗೊಬೇಕು, ಇದು ದೊಡ್ಡದಾಯಿತು ತುಂಬ. ನೋಡೋಣ, ಒಗ್ಗರಣೆ ಪ್ಯಾನು ಮತ್ತು ಒಂದು ಸೋಸದು ಎಲ್ಲ ತೊಗೊಬೇಕು. ಇವಾಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ, ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಎರಡು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡ್ರೆ ಸಾಕು ಅಷ್ಟೇ. ಇನ್ನೇನು ಒಗ್ಗರಣೆ ಅಂತೇನು ಜಾಸ್ತಿ ಇಲ್ಲ ಇದಕ್ಕೆ. ಇವಾಗ ಎಲ್ ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು ಸಾಂಬಾರು. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ನೈಟು ನಾನು ಮುದ್ದೆನೇ ಮಾಡೋಣ, ಸ್ವಲ್ಪ ರೈಸ್ ಇದೆ, ಮುದ್ದೆ ಒಂದು ಮಾಡ್ಕೊಳ್ಳೋಣ ಅಂತೇಳಿ ಈಗ ಮುಚ್ಚಿಟ್ಟು ರಾಗು ಕೈಯಲ್ಲಿ ಕೊಬ್ಬರಿ ಕೂಡ ಕಟ್ ಮಾಡಿಸ್ಕೊಂಡೆ, ಅಂದರೆ ಸುಲಿಸ್ಕೊಂಡೆ. ನಮ್ಮ ಮನೇಲೇ ಕೊಬ್ಬರಿ ಇತ್ತು, ಕಟ್ ಮಾಡೋದು ಬೇಡ ಅಂದ್ಕೊಂಡೆ, ಯಾಕಂದರೆ ಮೋಡ ಇತ್ತು, ಹಾಗಾಗಿ ನನಗೂ ಸ್ಟಿಚಿಂಗ್ ಎಲ್ಲ ಕೆಲಸ ಇತ್ತು, ಹೊರ್ಗಡೆಯಿಂದನೇ ತರೋಣ ಅಂದ್ಕೊಂಡೆ. ಬಟ್ ಮನೇಲೇ ಕೊಬ್ಬರಿ ಇರೋದ್ರಿಂದ ಹೊರ್ಗಡೆ ಏನು ತರೋದು, ತುಂಬ ಕಾ ಅಂದರೆ ಯಾವಾಗ ಕಟ್ ಮಾಡಿರ್ತಾರೋ, ನಾನು ಯಾವಾಗೂ ಹೊರ್ಗಡೆ ತಂದಿಲ್ಲ, ಒಂದೇ ಒಂದು ಸಲ ಎಲ್ಲ ಹೊರ್ಗಡೆಯಿಂದ ತರಿಸಿದ್ದೀನಿ. ಹಾಗಾಗಿ ಆ ಕೆಲ್ಸಕ್ಕೆ ಹೋಗೋ ಟೈಮಲ್ಲೂ ಕೂಡ ನಾನೇ ಕಟ್ ಮಾಡ್ಕೊತಿದ್ದೆ, ಹಾಗಾಗಿ ನಾನೇ ಕಟ್ ಮಾಡೋಣ ಅಂತೇಳಿ ಕೊಬ್ಬರಿನೂ ಕೂಡ ಸುಲ್ಸ್ಕೊಂಡು ಬಂದಿದ್ದೀನಿ. ನಾಲ್ಕು ಕೊಬ್ಬರಿ ಸಿಕ್ಕಿತ್ತು, ಹಾಗಾಗಿ ಕಟ್ ಮಾಡ್ಕೊತೀನಿ ಇವಾಗ. ಇದನ್ನೇನಿಲ್ಲ, ಈ ಥರ ತುರಿಯ ಕಾಯಿ ತುರಿಯೋ ಮಣೆಯಲ್ಲಿ ಫಸ್ಟು ಮೇಲ್ಗಡೆ ಪಾರ್ಟ್ಸ್ನೆಲ್ಲ ತುರ್ಕೊತೀನಿ. ಇದನ್ನು ಸಾಂಬಾರ್ಗೋ ಅಥವಾ ಏನಾದರೂ ಮಾಡೋಣ ಅಥವಾ ರವೆ ಉಂಡೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಷ್ಟೇ, ವೇಸ್ಟ್ ಏನಕ್ಕೆ ಮಾಡೋದು ಅಂತೇಳಿ. ಇವಾಗ ಕೊಬ್ಬರಿ ಏನೋ ಕಟ್ ಮಾಡ್ಬೋದು, ಬಟ್ ಬೆಲ್ಲ ಕಟ್ ಮಾಡೋದೇ ತುಂಬ ಹಿಂಸೆ. ಕೊಬ್ಬರಿನ ನಾನು ಶ್ರಾವಣ್ಯ ಟ್ಯೂಷನಿಂದ ಕರ್ಕೊಂಡು ಬರೋಷ್ಟರಲ್ಲಿ ಕೊಬ್ಬರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅವಳು ಬಂದಮೇಲೆ ಬೆಲ್ಲನ ಕಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಕೆಳಗಡೆ ಮನೆಯವ್ರಿಗೆ ಹೇಳಿದ್ದೆ, ಇದು ನಂಜನಮಳಗೆ ಸರ್ಕಲಲ್ಲಿ ಅಥವಾ ಬೆ ಸಿಟಿ ಹತ್ರ ಹತ್ರ ಸಿಗುತ್ತೆ, ಇಲ್ಲಿ ನಮ್ಮ ಲೋಕಲ್ ಶಾಪ್ಗಳಲ್ಲಿ ಸ್ವಲ್ಪ ಕಷ್ಟ ಸಿಗೋದು. ಹಾಗಾಗಿ ಅವ್ರಿಗೆ ಹೇಳಿದ್ದೆ, ಪಾಪ ಅವರು ಸಾಯಂಕಾಲ ಕೆಲಸ ಮುಗಿಸಿ ಬರಬೇಕಾದ್ರೆ ತಂದುಕೊಟ್ಟಿದ್ರು. ಹಾಗಾಗಿ ಬೆಲ್ಲ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಶ್ರಾವಣಿನೂ ಕೂಡ ನಾನು ಬೆಳಗ್ಗೆ ಅಂದರೆ ಬೆಳಕಿದ್ದಾಗ ಅವಳೇ ಹೋಗ್ತಾಳೆ ಟ್ಯೂಷನ್ಗೆ, ನೈಟು ಏಳು ಗಂಟೆಗೆ ಬಿಡಬೇಕಾದ್ರೆ ನಾನೇ ಹೋಗಿ ಕರ್ಕೊಂಬರ್ತೀನಿ, ಯಾಕಂದರೆ ಕತ್ತಲೆ ಆಗಿರುತ್ತಲ್ವ, ಹಾಗಾಗಿ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಟ್ಯೂಷನ್ಗೆ ಹೋಗೋದು. ಹಾಗೆ ಶ್ರಾವಣ್ಯ ನಾನು ಇಬ್ಬರೂ ಕೂಡ ಸೇರಿಕೊಂಡು ಬೆಲ್ಲನ ಕಟ್ ಮಾಡ್ತಾಯಿದ್ದೀವಿ. ಈ ಥರ ಕತ್ರಿಲಿ ಕಟ್ ಮಾಡೋದ್ರಿಂದ ಬೇಗ ಪುಡಿ ಆಗಲ್ಲ, ಮತ್ತು ಕಟ್ ಮಾಡ್ಕೊಬೋದು. ನಾನು ಯಾವಾಗಲೂ ಬೆಲ್ಲನ ಕತ್ರಿಲೇ ಕಟ್ ಮಾಡ್ಕೊತೀನಿ. ಇದನ್ನು ಕೊಬ್ಬರಿನ ಚಾಕಲ್ಲಿ ಬೇಗ, ಕೊಬ್ಬರಿ ಬೇಗ ಕಟ್ ಮಾಡ್ಕೊಬೋದು, ಒಂದೇ ಸಲ ಮೂರು ನಾಲ್ಕು ಪೀಸ್ ಇಟ್ಕೊಂಡು ಕಟ್ ಮಾಡ್ಕೊಬೋದು. ಬೆಲ್ಲ ಹಂಗಾಗಲ್ಲ, ಒಂದೊಂದೇ ಪೀಸ್ ಕಟ್ ಮಾಡ್ಕೊಬೇಕು. ಚಾಕಲ್ಲಾದರೆ ಸ್ವಲ್ಪ ಪುಡಿ ಜಾಸ್ತಿ ಬರುತ್ತೆ, ಹಾಗಾಗಿ ನಾನಿಲ್ಲಿ ಕತ್ರಿನೂ ಯೂಸ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ದಿನ ಒಣಗಿಸ್ಕೊಂಡ್ರೆ ಸಾಕು ಅಂತೇಳಿ. ಹಾಗೆ ಶ್ರಾವಣ್ಯ ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೆಲ್ಪ್ ಮಾಡ್ತಿದ್ದಾಳೆ. ತುಂಬಾ ರಿಸ್ಕ್ ಅನ್ಸ್ಬಿಡ್ತಪ್ಪ ಇವತ್ತು ಸ್ಟಿಚ್ ಮಾಡಿದ್ದು ಮತ್ತು ಕೊಬ್ಬರಿ ಕಟ್ ಮಾಡಿದ್ದು. ನನಗೆ ಮೊದಲೇ ಬ್ಯಾಕ್ ಪೇನ್ ಇದೆ, ಹಾಗಾಗಿ ಇವತ್ತು ಏನೇ ಆಗಲಿ ಇವಾಗಲೇ ಕಟ್ ಮಾಡಬೇಕು ಅಂತೇಳಿ ಕಟ್ ಮಾಡಿದ್ದಕ್ಕೆ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಯಿತು. ನಾವೆಲ್ಲ ಕಟ್ ಮಾಡಿ ಎದ್ದೊಳಷ್ಟರಲ್ಲಿ ಹತ್ತುವರೆ ಆಗೋಗಿತ್ತು ನೈಟು. ಹಾಗಾಗಿ ಇವಾಗ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನೇನೋ ರಾಗು ಬರೋ ಟೈಮು, ಹಾಗಾಗಿ ನಾಳೆ ಶನಿವಾರ ರಜೆ ಇರೋದ್ರಿಂದ ಶ್ರಾವಣಿಗೆ ಸ್ವಲ್ಪ ಲೇಟ್ ಆಯಿತು ಇವತ್ತು ಮಲ್ಕೊಳ್ಳೋದು. ಇದ್ರ ಜೊತೆಗೆ ಸಬ್ ಸಾಂಬಾರು ಮಾಡಿದ್ನಲ್ಲ, ಹಾಗಾಗಿ ಮುದ್ದೆ ಕೂಡ ಬಿಸಿ ಬಿಸಿ ಮುದ್ದೆ ಮತ್ತು ಸೌತೆಕಾಯಿ ಅನ್ನ ಇಷ್ಟನ್ನು ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ thank you ಎಲ್ಲರಿಗೂ, ಧನ್ಯವಾದಗಳು.